ನಮಸ್ಕಾರ ಕರ್ನಾಟಕ, ಹೆಂಗಿದ್ರಪ್ಪ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಆರಾಮಿದ್ದೀರಂತ ಅನ್ಕೋತೀನಿ. ಇಲ್ಲಿ ನೋಡ್ಬೋದು ಬಾರಿಷ್ಪುರ್ ಅಂತ ಯಾವ ರೀತಿ ಕಾಣಿಸ್ತಿದೆ ಅಂತ. ಒಳಗಡೆ ಎಂಟ್ರಿ ಆಗೋಣ, ಯಾವ ರೀತಿ ಇದೆ ಅಂತ ಅಲ್ಲೇ ತೋರಿಸ್ತೀನಿ ಬನ್ನಿ. ಬಾರಿಷ್ಪುರದ ಎಂಟ್ರಿ ಪಾಯಿಂಟು ಅಂದರೆ ಒಳಗಡೆ ಹೋಗ್ಬೇಕಂದ್ರೆ ಇಲ್ಲಿಂದೇ ಹೋಗಬೇಕು. ಇಲ್ಲಿ ಏನು ಟಿಕೆಟ್ ಇಲ್ಲ, ಏನಿಲ್ಲ, ಯಾವುದೇ ರೀತಿ ಏನಿಲ್ಲ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ಅಂದರೆ ಇಲ್ಲಿ ಕಂಪ್ಲೀಟಾಗಿ ಆದಿಲ್ ಶಾ ಆಳುವಾಗ ಯಾವ ರೀತಿ ಇತ್ತು ಬಿಜಾಪುರ ಅಂತ ಒಂದು ಮಾಡೆಲ್ ಇಲ್ಲಿ ತಯಾರು ಮಾಡಿದ್ದಾರೆ. ಅದೇ ನೋಡ್ಕೊಂಡು ಬರೋಣ ಬನ್ನಿ. ಒಳಗಡೆ ಯಾವ ರೀತಿ ಇದೆ ಅಂತ ಎಲ್ಲ ತೋರಿಸ್ತೀನಿ ನಿಮಗೆ. ಇದು ಎಂಟ್ರಿ ಪಾಯಿಂಟು. ಇಲ್ಲಿ ನೋಡ್ಬೋದು ಆಗಿನ ಕಾಲದ ಒಂದು ಕಟ್ಟಡ ಯಾವ ರೀತಿ ಇದೆ ಅಂತ. ಆಗಿನ ಆದಿಲ್ ಶಾಹನ ಕಾಲದಲ್ಲಿ ಇದ್ದಕ್ಕಂಥ ಒಂದು ಮನೆ ನೋಡ್ಬೋದು ನೀವು. ಇಲ್ಲಿ ನೋಡಿದ್ರೇ ಗೊತ್ತಾಗತ್ತೆ ನಮಗೆ ಬಿಜಾಪುರ ಎಷ್ಟು ಬರಗಾಲ ಪ್ರದೇಶ ಅಂತ. ಅಂದರೆ ಇಲ್ಲಿ ನೋಡಿ, ಹನಿ ನೀರು ಅಮೂಲ್ಯವ ಅಂತ ಬರೆದಿದ್ದಾರೆ. ಒಂದು ಹನಿ ನೀರಂದ್ರೂ ಅಷ್ಟು ಅಮೂಲ್ಯವಾದ ಒಂದು ಪ್ರದೇಶ, ಅಂದರೆ ಅಷ್ಟು ನೀರಾವರಿ ಇಲ್ಲದ ಒಂದು ಪ್ರದೇಶ ಅನ್ಬೋದು. ಇಲ್ಲಿ ನೋಡ್ಬೋದು ಆಗಿನ ಕಾಲದಲ್ಲಿ ಯಾವ ರೀತಿ ಸ್ಟ್ರಕ್ಚರ್ ಇತ್ತು, ಮನೆಗಳು ಇತ್ತು, ದೇವಸ್ಥಾನ.
ಬನ್ನಿ ತೋರಿಸ್ತೀನಿ ಬಿಜಾಪುರದ ಒಂದು ಸ್ಟ್ರಕ್ಚರ್ ಯಾವ ರೀತಿ ಇತ್ತು ಅಂತ. ಅಂದರೆ ಆದಿಲ್ ಶಾಹನ ಕಾಲದಲ್ಲಿ ಬಿಜಾಪುರ ಯಾವ ರೀತಿ ಇತ್ತಂತ ಅದು ಇಲ್ಲೇ ಇದೆ, ತೋರಿಸ್ತೀನಿ ಬನ್ನಿ. 600 ವರ್ಷಗಳ ಹಿಂದೆ ಆದಿಲ್ ಶಾಹನ ಕಾಲಮಾನದಲ್ಲಿ ಇತ್ತ ಒಂದು ಬಿಜಾಪುರ ಸ್ಟ್ರಕ್ಚರ್ ಇಲ್ಲಿ ಒಂದು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಗೋಲ್ ಗುಮ್ಮಟ್ಟು. ಅದೇ ರೀತಿಯಾಗಿ ಬಾರಾ ಕಮಾನ್, ಬಾರಾ ಕಮಾನದ ಮೇಲ್ಗಡೆ ಇತ್ತು ಎಲ್ಲ ಕಮಾನ್ಗಳು ಮುರಿದಿದ್ದಾರೆ. ಇದು ನೋಡ್ಬೋದು ಗಗನ್ ಮಹಲ್. ಅಂದರೆ ಬಿಜಾಪುರದ ಸೆಂಟ್ರ್ ಪಾಯಿಂಟ್ ಆಗಿತ್ತು ಗಗನ್ ಮಹಲ್. ಅಂದರೆ ಆದಿಲ್ ಶಾಹನ ರಾಜ್ಯದ ಒಂದು ಸೆಂಟ್ರ್ ಪಾಯಿಂಟ್ ಆಗಿತ್ತಲ್ಲ, ಅದೇ ಗಗನ್ ಮಹಲ್ ಅದು. ಅದೇ ರೀತಿ ಇಲ್ಲಿ ನೋಡ್ಬೋದು ಚಾಂದ್ ಬಾವಡಿ, ಅದರ ಪಕ್ಕದಲ್ಲೇ ಇದು ಉಪ್ಲಿ ಬುರ್ಜ್ ಅಂತ. ಇದು ಮಾಲಿಕೆ ಮೈದಾನ್ ತೋಪ್, ಅದೇ ಇದು ಮಾಲಿಕೆ ಮೈದಾನ್ ತೋಪು. ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ನೋಡ್ತೀವಿ ನೋಡು ನಾವು ಜೋಡು ಗುಮ್ಮಟ್ ಅಂತ, ಅದೇ ಜೋಡು ಗುಮ್ಮಟ್ಟು ಇದು ನೋಡ್ಬೋದು. ಇದು ಬಿಜಾಪುರದ ಕಂಪ್ಲೀಟಾಗಿ ಮೂರನೇ ಸುತ್ತಿನ ಕೋಟೆಗೋಡೆ. ಬಿಜಾಪುರ್ಗೆ ಎಂಟ್ರಿ ಮಾಡಬೇಕಂದ್ರೆ ಇಂಥವು 6 ಗೇಟ್ಗಳು, ಅಂದರೆ 1 2 3 4 5, ಇದೊಂದು 6. ಟೋಟಲಾಗಿ ಬಿಜಾಪುರ್ಗೆ ಸುತ್ತಮುತ್ತ ಕೋಟೆಗಳಿಗೆ ಇರೋದು ಆರೇ ಗೇಟು. ಅದೇ ರೀತಿ ಇದೊಂದು ಬುರ್ಜ್ ನೋಡ್ತಿದ್ದೀರಲ್ಲ, ಈ ಬುರ್ಜು ಇದು ಈ ಕೋಟೆಗೋಡೆ ಸುತ್ತಮುತ್ತಲು ಟೋಟಲಾಗಿ 96 ಬುರ್ಜುಗಳು ಅಂದರೆ ನೋಡ್ಬೋದು. ಇದು ಒಂದು ಕಂಪ್ಲೀಟಾಗಿ ಬಿಜಾಪುರ ಮೂರನೇ ಸುತ್ತಿನ ಕೋಟೆಗೋಡೆ ಅನ್ಬೋದು. ಎರಡನೇ ಸುತ್ತಿನ ಕೋಟೆಗಾಡಿ ಗಗನ್ಮಹಲದ ಹಿಂದ್ಗಡೆ ಒಂದಿದೆ ನೋಡಿ, ಅದೇ ಎರಡನೇ ಸುತ್ತಿನ ಕೋಟೆಗಾಡಿ ಕಂಪ್ಲೀಟಾಗಿ ನೋಡ್ಬೋದು. ಇದು ಉಪ್ಲಿ ಬುರ್ಜ್ ಆಗಿರ್ಬೋದು, ಬಾರಾಕಮಾನ್ ಆಗಿರ್ಬೋದು, ಗೋಲ್ ಗುಮ್ಮಟ್ ಆಗಿರ್ಬೋದು, ಎಲ್ಲ ಮೂರನೇ ಸುತ್ತಿನ ಕೋಟೆಗಾಡಿಯ ಒಳಗಡೆ ಇದೆ. ಅದೇ ರೀತಿ ಇಲ್ಲಿ ತೊರವಿ ರೋಡ್ ಹಿಡ್ಕೊಂಡು ಏನಾದರೂ ನಾವು ಹೊರಗಡೆ ಬಂದರೆ ಇಲ್ಲಿ ನೋಡ್ಬೋದು ನಾವು ಇಬ್ರಾಹಿಂ ರೋಜಾ. ಇಬ್ರಾಹಿಂ ರೋಜಾ ಒಂದೇ ಹೊರಗಡೆ ಇದೆ ನೋಡ್ಬೋದು ನಾವು. ಇಲ್ಲಿ ನೋಡ್ಬೋದು ನಾವು ಆದಿಲ್ ಶಾಹನ ಕಾಲದಲ್ಲಿ ಯಾವ ರೀತಿ ನೀರಿನ ಒಂದು ಸಂಗ್ರಹಣೆ ಮಾಡಿದರು ಅಂದರೆ ತಗ್ಗಿದ್ದ ಪ್ರದೇಶದಲ್ಲಿ, ಅಂದರೆ ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ ಪ್ರದೇಶ. ಒಂದು ಬಿಜಾಪುರದ ಒಂದು ಪ್ರದೇಶನೇ ಇಲ್ಲಿ ಸ್ಟ್ರಕ್ಚರ್ ಆಗಿ ನಿರ್ಮಾಣ ಮಾಡಿದ್ದಾರೆ.
ಮಳೆ ನೀರೆಲ್ಲ ತಗ್ಗಿದ ಪ್ರದೇಶಕ್ಕೆ ಬಂದು ಸೇರುವ ಹಾಗೆ ಒಂದು ಸ್ಟ್ರಕ್ಚರ್ ಮಾಡಿದ್ದರು. ಇಲ್ಲಿ ನೋಡ್ಬೋದು ಯಾವ ರೀತಿ ಒಂದು ಸ್ಟ್ರಕ್ಚರ್ ಮಾಡಿದ್ದಾರೆ. ಇಲ್ಲಿ ಒಂದು ಕೆರೆ ಇತ್ತಲ್ಲ, ಆ ಕೆರೆ ತುಂಬಿದ್ರೆ ಇಲ್ಲಿಂದ ನೀರು ಇದೇ ಒಂದು ಹಾದಿಯಿಂದ ಹಿಂಗೆ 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 ಆದ್ಕೊಂಡು ಸೀದಾ ಇಲ್ಲಿ ಬರ್ತಿತ್ತು. ಇಲ್ಲಿಂದ ಮತ್ತು ಸಪ್ಲೈ ಆಗ್ತಿತ್ತು. ಇಲ್ಲಿ ನೋಡ್ಬೋದು ಯಾವ ರೀತಿ ಒಂದು ಸ್ಟ್ರಕ್ಚರ್, ಪೂರ್ತಿ ಒಂದು ಬಿಜಾಪುರದ ಒಂದು ಸ್ಟ್ರಕ್ಚರೇ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನಾವು ನೋಡ್ಬೋದು ಬೇಸಿಗೆ ಅರಮನೆ. ಇಲ್ಲಿ ನೀವು ನೋಡ್ಬೋದು ತಾತ ಯಾವ ರೀತಿ ಮಳೆಗೋಸ್ಕರ ಹಾದಿ ಕಾಯ್ತಿದ್ದಾರೆ ಅಂತ. ಇಲ್ಲಿ ನೋಡ್ಬೋದು ಎಲ್ಲ ಆದಿಲ್ ಶಾಹನ ಕಾಲಮಾನದಲ್ಲಿ ಒಂದು ಮನೆಗಳು ಇತ್ತಲ್ಲ, ಅದು ಬ್ಲೂ ಪ್ರಿಂಟ್ ಅನ್ಬೋದು. ಇಲ್ಲಿ ಒಳಗಡೆ ಹೋಗೋಣ. ಇಲ್ಲಿ ನೋಡ್ಬೋದು ಕಾಕ ಅವರು ನೀರಿಗೋಸ್ಕರ ಹಾದಿ ಕಾಯ್ತಿದ್ದಾರೆ ಅಂತ. ಅದೇ ರೀತಿ ಮುಂದ್ಗಡೆ ನೋಡ್ಬೋದು ಯಾವ ರೀತಿ ಮನೆಗಳು ಇದ್ದಾವೆ ಅಂತ. ಬನ್ನಿ ಹೊರಗಡೆ ಹೋಗೋಣ. ಸೆಲ್ಫಿ ಸ್ಟಿಕ್ಕು ಅರ್ಧ ಮುರಿದೋಗಿತ್ತು, ಇವಾಗಂತೂ ಪೂರ್ತಿನೇ ಮುರಿದೋಗಿದೆ. ಇದಿಷ್ಟು ಬಾರಿಸ್ಪುರದಲ್ಲಿ ಇದ್ದಕ್ಕಂಥ ಒಂದು ಪ್ಲೇಸ್ಮೆಂಟ್ ಅನ್ಬೋದು. ಇವತ್ತು ಹಂಗೆ ಲಾಸ್ಟಿಗೆ ವಿಡಿಯೋ ಮಾಡಬೇಕಾದ್ರೆ ಲಾಸ್ಟಿಗೆ ಎಂಡ್ ಆಫ್ ಲಾಸ್ಟಿಗೆ ಸೆಲ್ಫಿ ಸ್ಟಿಕ್ ಮುರಿತು, ಅದಕ್ಕೆ ಕೈದಿಂದನೇ ಮಾಡಾಕ್ತೀನಿ. ಅದು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗುರು. ಜೈ ಕರ್ನಾಟಕ.